ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ನೋಡೋದು ಮೇಷರಾಶಿಯವರಿಗೆ 2026ನೇ ವರ್ಷ ಹೇಗಿರುತ್ತೆ. ಹಣ, ಆರೋಗ್ಯ, ಉದ್ಯೋಗ, ವ್ಯಾಪಾರ, ಪ್ರೀತಿ, ವಿವಾಹ, ಕುಟುಂಬ. ಯಾವ ತಿಂಗಳುಗಳು ಲಕ್ಕಿ, ಯಾರಿಂದ ದೂರ ಇರಬೇಕು, ಯಾವ ಪರಿಹಾರ ಮಾಡಿದರೆ ಜೀವನ ಚೆನ್ನಾಗಿರುತ್ತೆ. ಈ ವಿಡಿಯೋ ಕೊನೆವರೆಗೂ ನೋಡಿದರೆ ಮೇಷರಾಶಿಯವರಿಗೆ 2026ರಲ್ಲಿ ಎದುರಾಗೋ ಅದೃಷ್ಟ, ಎಚ್ಚರಿಕೆ, ಅವಕಾಶಗಳನ್ನೆಲ್ಲ ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ವಿಡಿಯೋ ಶುರು ಮಾಡುವ ಮೊದಲು Like ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೇರಣೆ. ಮೇಷರಾಶಿ ಸ್ವಭಾವ. ಮೇಷರಾಶಿಯವರು ತುಂಬ ಧೈರ್ಯಶಾಲಿಗಳಾಗಿರುತ್ತಾರೆ. ತಕ್ಷಣ ನಿರ್ಧಾರವನ್ನು ತೆಗೆದುಕೊಳ್ಳುವವರು, ನಾಯಕತ್ವ ಗುಣ ಹೊಂದಿರುವವರು, ಸತ್ಯ ಮತ್ತು ನ್ಯಾಯಕ್ಕೆ ಬೆಲೆ ಕೊಡುವವರು. ಆದರೆ ಕೆಲವೊಮ್ಮೆ ಕೋಪ ಜಾಸ್ತಿ, ತಾಳ್ಮೆ ಕಡಿಮೆ, ಬೇಗ ನಂಬಿಕೆ ಇಡುವ ಸ್ವಭಾವದವರಾಗಿರುತ್ತಾರೆ. 2026ನೇ ವರ್ಷದಲ್ಲಿ ಈ ಗುಣಗಳೇ ನಿಮ್ಮ ಭಾಗ್ಯವನ್ನು ನಿರ್ಧಾರ ಮಾಡುತ್ತವೆ. 2026ರಲ್ಲಿ ಗ್ರಹಗಳ ಸ್ಥಿತಿ. ಮೇಷರಾಶಿಗೆ ಗುರುಗ್ರಹ ಶುಭ ಫಲ ನೀಡುತ್ತೆ, ಶನಿಗ್ರಹ ಪರೀಕ್ಷೆ ಮಾಡುತ್ತೆ, ರಾಹು ಮತ್ತು ಕೇತು ಜೀವನದಲ್ಲಿ ತಿರುವನ್ನು ತರುತ್ತವೆ. ಈ ವರ್ಷ ಕಷ್ಟ ಮತ್ತು ಅವಕಾಶ ಎರಡೂ ಇರುತ್ತವೆ. ಬುದ್ಧಿವಂತಿಕೆಯಿಂದ ನಡೆದುಕೊಂಡ್ರೆ ಯಶಸ್ಸು ಖಂಡಿತ. ಉದ್ಯೋಗ ಮತ್ತು ಕರಿಯರ್ ಭವಿಷ್ಯ. ಮೇಷರಾಶಿಯವರು ಉದ್ಯೋಗಿಗಳಿಗೆ 2026 ವರ್ಷದ ಆರಂಭದಲ್ಲಿ ಸ್ವಲ್ಪ ಒತ್ತಡ, ಮಧ್ಯದಲ್ಲಿ ದೊಡ್ಡ ಅವಕಾಶ, ವರ್ಷ ಕೊನೆಯಲ್ಲಿ ಪ್ರಮೋಷನ್ ಅಥವಾ ಗೌರವ. ಉದ್ಯೋಗ ಹುಡುಕುವವರಿಗೆ ಮಾರ್ಚಿಂದ ಜೂನ್ ಮಧ್ಯೆ ಉತ್ತಮ ಅವಕಾಶ. ಸರ್ಕಾರಿ ಕೆಲಸದ ಪ್ರಯತ್ನ ಮಾಡ್ತಿದ್ದವರಿಗೆ ಶುಭ. ಸಹೋದ್ಯೋಗಿಗಳ ಜೊತೆ ವಾಗ್ವಾದ ತಪ್ಪಿಸಿ, ಕೋಪದಿಂದ ನಿರ್ಧಾರವನ್ನು ಮಾಡಬೇಡಿ. ಹಣಕಾಸು ಮತ್ತು ಐಶ್ವರ್ಯ. 2026ರಲ್ಲಿ ಹಣದ ವಿಷಯದಲ್ಲಿ ಆದಾಯ ಬರ್ತಾ ಇರುತ್ತೆ, ಆದರೆ ಖರ್ಚು ಕೂಡ ಜಾಸ್ತಿ. ಜೂನ್ ನಂತರ ಹಣ ಉಳಿಸಲು ಅವಕಾಶ, ಹಳೆಯ ಸಾಲ ತೀರಿಸುವ ಸಾಧ್ಯತೆ. ರಿಸ್ಕ್ ಇನ್ವೆಸ್ಟ್ಮೆಂಟ್ ತಪ್ಪಿಸಿ, ಯಾರಿಗೂ ಸುಲಭವಾಗಿ ಸಾಲ ಕೊಡಬೇಡಿ. ಪ್ರೀತಿ ಮತ್ತು ಸಂಬಂಧ. ಪ್ರೇಮದ ಜೀವನದಲ್ಲಿ ಸಿಂಗಲ್ಸ್ಗೆ ಹೊಸ ಪ್ರೀತಿ, ಈಗಾಗಲೇ ಪ್ರೀತಿಯಲ್ಲಿ ಇದ್ದವರಿಗೆ ಪರೀಕ್ಷೆ. ನಂಬಿಕೆ ಅನ್ನುವುದು ಮುಖ್ಯ. ಮಾತಿನಲ್ಲಿ ಮೃದುವಾಗಿರಿ. ಶಂಕೆ, ಅನುಮಾನ ನಿಮ್ಮ ಸಂಬಂಧ ಹಾಳು ಮಾಡಬಹುದು.
ವಿವಾಹ ಯೋಗ. 2026ರಲ್ಲಿ ಮೇಷರಾಶಿಯವರಿಗೆ ವಿವಾಹ ಯೋಗ ಕೂಡ ಇದೆ. ಏಪ್ರಿಲ್ ರಿಂದ ಆಗಸ್ಟ್ ಶುಭ ಸಮಯ. ವಿವಾಹ ಮಾತುಕತೆ ಯಶಸ್ವಿ. ಕುಟುಂಬದಿಂದ ಬೆಂಬಲ, ಕುಟುಂಬ ಜೀವನ, ಮನೆಯಲ್ಲೇ ಶಾಂತಿ, ಹಿರಿಯರ ಆರೋಗ್ಯದ ಕಡೆ ಗಮನ ಬೇಕು. ಕುಟುಂಬದ ಸಲಹೆ ಉಪಯೋಗವಾಗುತ್ತೆ. ಆರೋಗ್ಯ ಭವಿಷ್ಯ ಮೇಷರಾಶಿಯವರಿಗೆ 2026ರಲ್ಲಿ ಆರೋಗ್ಯದಲ್ಲಿ ತಲೆನೋವು, BP, ನಿದ್ರೆ ಸಮಸ್ಯೆ, ಯೋಗ, ಧ್ಯಾನ ಶುಭ. ಆಹಾರ ನಿಯಂತ್ರಣ ಅಗತ್ಯ. ಮೇಷರಾಶಿಯವರು ಯಾರಿಂದ ದೂರ ಇರಬೇಕು? ಈ 2026ರಲ್ಲಿ ಹೆಚ್ಚು ಮಾತಾಡುವವರು, ಸುಳ್ಳು ಭರವಸೆಯನ್ನು ಕೊಡುವವರು, ಹಣದ ವಿಷಯದಲ್ಲಿ ಮೋಸವನ್ನು ಮಾಡುವವರು, ಇವರಿಂದ ಮೇಷರಾಶಿಯವರು ದೂರವಿರಬೇಕಾಗುತ್ತದೆ. M, R, S ಅಕ್ಷರದ ಹೆಸರುಗಳವರು ಸ್ವಲ್ಪ ಎಚ್ಚರಿಕೆ ವಹಿಸಿ. ಎಲ್ರಿಗೂ ಅನ್ವಯಿಸೋದಿಲ್ಲ. ಪರಿಹಾರಗಳು. ಮೇಷರಾಶಿಯವರು 2026ರಲ್ಲಿ ಮಾಡಬೇಕಾದಂತಹ ಪರಿಹಾರಗಳು: ಪ್ರತಿ ಮಂಗಳವಾರ ಹನುಮಾನ್ ಚಾಲೀಸ್ ಓದಿ, ಕೆಂಪು ಹೂವು ದೇವರಿಗೆ ಅರ್ಪಿಸಿ, ಹಸಿದವನಿಗೆ ಅನ್ನದಾನ ಮಾಡಿ, ಕೋಪ ನಿಯಂತ್ರಣ. ಇದರಿಂದ ಶನಿ ದೋಷ ಕಡಿಮೆ, ಜೀವನದಲ್ಲಿ ಶಾಂತಿ ಮತ್ತು ಐಶ್ವರ್ಯ. ವರ್ಷದ ಕೊನೆ ಫಲ. 2026 ಅಂತ್ಯದ ವೇಳೆ ನಿಮ್ಮ ಪರಿಶ್ರಮಕ್ಕೆ ಫಲ, ಗೌರವ, ಹೆಸರು, ಹೊಸ ಜೀವನದ ಆರಂಭ. ಮೇಷರಾಶಿಯವರೇ, 2026 ನಿಮ್ಮ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಸಹನೆ, ಶ್ರದ್ಧೆ ಮತ್ತು ಸತ್ಯ ಇದ್ದರೆ ನಿಮ್ಮನ್ನು ಯಾರೂ